ಪ್ರಜೆಗಳ ಸಂಕಷ್ಟಗಳನ್ನು ಪೂರೈಸಲು ಆತ್ಮಸಾಕ್ಷಿ ಸದಾ ಎಚ್ಚರಿಸುತ್ತದೆ. ಕೆಲಸವೇ ಆರಾಧನೆ ಹಾಗೂ ಕರ್ತವ್ಯವೇ ದೇವರು ಎಂದುಕೊಂಡು ಜನರ ಸಂಕಷ್ಟಗಳಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ನೂತನ ಶಾಸಕ ಯಾಸೀರ್ ಖಾನ್ ಪಠಾಣ್ ಹೇಳಿದರು.
ಈ ಹಿಂದೆ ಏನ್ ಜನ ಏನು ತೊಂದರೆಗಳನ್ನು ಅನುಭವಿಸಿದ್ದಾರೆ, ಶಾಸಕರ ಕೈಗೆ ಸಿಗೋದಿಲ್ಲ, ಶಾಸಕರ ನಮ್ಮ ಕಷ್ಟಕ್ಕೆ ಸ್ಪಂದಿಸುವುದಿಲ್ಲ, ಆ ಆಪಾದನೆ ಮತ್ತೆ ನಮಗೂ ಅಂಟುಕೋಬಾರದು. ಅದಕ್ಕೆ ವ್ಯವಸ್ಥಿತವಾದಂತಹ ಒಂದು ಸಮಯವನ್ನು ಮೆನ್ಷನ್ ಮಾಡಿ ನೀವು ಆಫೀಸ್ ಉದ್ಘಾಟನೆ ಮಾಡಂತ.
ಶಿಗ್ಗಾವಿ ಪಟ್ಟಣದ ಶಾಸಕರ ಜನಸಂಪರ್ಕ ಕಾರ್ಯಾಲಯ ಉದ್ಘಾಟಿಸಿ ಮಾತನಾಡಿದ ಅವರು, ಪಟ್ಟಣದಲ್ಲಿದ್ದಾಗ ಇನ್ನು ಮುಂದೆ ಇದೇ ಜನಸಂಪರ್ಕ ಕಾರ್ಯಾಲಯದಲ್ಲಿ ಲಭ್ಯವಿರುತ್ತೇನೆ. ನನ್ನ ಕ್ಷೇತ್ರದ ಜನರು ಬಂದು ತಮ್ಮ ಅಹವಾಲುಗಳನ್ನು ಸಲ್ಲಿಸಬಹುದು. ತಮ್ಮ ಸಮಸ್ಯೆಗಳನ್ನು ಅಧಿಕಾರಿಗಳ ಗಮನಕ್ಕೆ ತಂದು ಸ್ಥಳದಲ್ಲಿಯೇ ಬಗೆಹರಿಸಲು ಸಿದ್ಧನಿದ್ದೇನೆ. ಜನರ ಕಷ್ಟಗಳಿಗೆ ಸ್ಪಂದಿಸಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಹಾಗೂ ಸರ್ಕಾರದ ಸೌಕರ್ಯಗಳನ್ನು ಜನರ ಬಾಗಿಲಿಗೆ ತಲುಪಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಅವರು ಈ ವೇಳೆ ತಿಳಿಸಿದರು. ಇನ್ನು ಮುಂದಿನ ವಾರ ತಡಸ ಭಾಗದ ಹೋಬಳಿ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜನತಾ ದರ್ಶನ ಮೂಲಕ ಸ್ಥಳೀಯರ ಅಹವಾಲುಗಳನ್ನು ಸ್ವೀಕರಿಸಿ ಪರಿಹಾರ ಕಲ್ಪಿಸಲು ಪ್ರಯತ್ನ ಮಾಡುತ್ತೇನೆ. ಪಿಡಿಒ, ಗ್ರಾಮ ಲೆಕ್ಕಾಧಿಕಾರಿಗಳ ಸಭೆ ಕೈಗೊಂಡು ಗ್ರಾಮ ಮಟ್ಟದ ಸಮಸ್ಯೆಗಳನ್ನು ತ್ವರಿತವಾಗಿ ಪರಿಹಾರ ಕಲ್ಪಿಸಲು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳುವ ಭರವಸೆ ನೀಡಿದರು.
ವಿಶೇಷವಾಗಿ ಜನಪ್ರತಿನಿಧಿಗಳಂದ್ರೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರ ನಡುವೆ ನಾವು ಮಧ್ಯಸ್ಥಿಕೆ. ನಾವು ಇವತ್ತು ಅಧಿಕಾರಿಗಳು, ವಿಶೇಷವಾಗಿ ನಾನು ಮೊನ್ನೆ ಎಲ್ಲ ಅಧಿಕಾರಿಗಳ ಪರಿಚಯ ಮಾಡುವಂತ ಸಭೆಯಲ್ಲಿ ಎಲ್ಲರಿಗೂ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದ್ದೆ, ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, ಎಒ ಅವರಿಗೆ, ಎಲ್ಲ ಅಧಿಕಾರಿಗಳಿಗೆ. ಅವಾಗ ನಾ ಹೇಳಿದ್ದೆ, ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ ಜನ ನನ್ ಕಡೆ ಕಡಿಮೆ ಬರ್ತಾರ, ನಾನ್ ಚೆನ್ನಾಗಿ ಕೆಲಸ ಮಾಡಿದ್ರೆ ಜನ ಮಂತ್ರಿಗಳ ಕಡೆ ಹೋಗುದಿಲ್ಲ. ಜನ ನನ್ ಕಡೆ ಬರಾಕತ್ತಾರಂದ್ರ ನೀವು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದಂಗ, ಜನ ಮಂತ್ರಿಗಳ ಕಡೆ ಹೋಗಾಕತ್ತಾರಂದ್ರ ನಾನ್ ಸರಿ ಕೆಲಸ ಮಾಡಿಲ್ಲ ಅಂದಂಗ. ಅದಕ್ಕ ನಾವೆಲ್ಲ ಕೂಡ್ಕೊಂಡು ಕೆಲಸ ಮಾಡ್ಬೇಕು ಅನ್ನಂತ ಕಿವಿ ಮಾತನ್ನು ಹೇಳಿದೆ.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸಂಜೀವ್ ಕುಮಾರ್ ನೀರಲಗಿ, ತಾಲೂಕಾ ಅಧ್ಯಕ್ಷರಾದ ಬಿಸಿ ಪಾಟೀಲ್, ಎಂಜೆ ಮುಲ್ಲಾ, ಆನಂದಸ್ವಾಮಿ ಗಡ್ಡದೇವರಮಠ್, ವಿನೋದ್ ಅಸೂಟಿ, ಶಂಭುಲಿಂಗಪ್ಪ ಅಜೂರ್, ಶಿವಾನಂದ ರಾಮಗೇರಿ, ಎಸ್ಎಫ್ ಮಣಕಟ್ಟಿ, ಸುಭಾಷ್ ಮಜ್ಜಿಗಿ ಸೇರಿದಂತೆ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Suresh Eligar, 9 Live News, Shiggavi.